ನಮಸ್ತೆ ಬಂಧುಗಳೇ, ಇವತ್ತು ಆಕ್ಯುಪ್ರೆಷರ್ ಅಭ್ಯಾಸ ಹೇಳ್ಕೊಡ್ತೀನಿ. ಅದು ಹೇಗೆ ಮಾಡೋದು ಅಂತ, ಅದು ಮಲಗಿ ಮಾಡುವಂಥದ್ದು. ಈಗ ನಾನು ಕುಳಿತುಕೊಂಡು ಹೇಳ್ಕೊಡ್ತೀನಿ, ಯಾಕೆಂದರೆ ನೀವು ನೋಡ್ಕೊಳ್ಳಿ ಕುಳಿತುಕೊಂಡು ನಾನು ಹೇಳ್ಕೊಡ್ತೀನಿ, ನೀವು ಕುಂತ್ಕೊಂಡು ನೋಡ್ಕೊಬಿಡಿ. ಆಮೇಲೆ ನೀವೆಲ್ಲರೂ ಮಲಗಿದಾಗ ನಾನು ಏನು ಹೇಳ್ತಾ ಹೋಗ್ತೀನೋ ಆ ರೀತಿ ಮಾಡ್ತಾ ಹೋಗಿ. ಪ್ರತಿ ಹಂತದಲ್ಲೂ ನಾನು ಹೇಳ್ತಾ ಹೋಗ್ತೀನಿ ಆ ರೀತಿ. ಈ ತೋರ್ಬೆಳ್ನ ಆ ಯಾವ ಪಾಯಿಂಟ್ಗಳು ಹೇಳ್ತೀನೋ ಆ ಪಾಯಿಂಟ್ಗಳಲ್ಲಿ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಹಮ್ಕಿ ಪ್ರೆಷರ್ ಆಗ್ತಾ ಹೋಗ್ಬೇಕಲ್ಲಿ ಹಾಕಿ ಆ ಉಸಿರನ್ನ ಚೆನ್ನಾಗಿ ತುಂಬೋದು, ಖಾಲಿ ಮಾಡೋದು. ನಿಮ್ಮ ಮನಸ್ಸೆಲ್ಲ ನೀವು ಎಲ್ಲಿ ಪ್ರೆಷರ್ ಆಗ್ತಾಯಿದ್ರೋ, ಎಲ್ಲಿ ಒತ್ತಿಟ್ಕೊಂಡಿದ್ದೀರೋ ಆ ಭಾಗದನ್ನ ಗಮನಿಸ್ತಾ ಇರಬೇಕು. ಈ ಹೆಡ್ದ ಹಸ್ತ ಇದೆಯಲ್ಲ, ಹೆಡ್ದ ಹಸ್ತನ ನಮ್ಮ ಕಿವಿಯ ಪಕ್ಕದಲ್ಲಿ ಹೀಗೆ ಇಟ್ಕೋಬೇಕು. ಹೀಗೆ ಈ ಬೆನ್ನುರಿ ಇದೆಯಲ್ಲ, ಈ ಬೆನ್ನುರಿ ಭಾಗದಲ್ಲಿ ಹೀಗೆ ಇಟ್ಕೋಬೇಕು, ಹೀಗೆ ಇಟ್ಕೋಬೇಕು. ಹೀಗಿಡ್ದು ಇಲ್ಲಿ ಕೈ ಹೀಗೆ ಇಟ್ಕೋಬೇಕು. ಹೀಗೆ ಹೀಗಿಡ್ದು ಇಲ್ಲಿ ತಲೆ ನೇರಲ್ಲಿ, ಬೆನ್ನೇರಲ್ಲಿ ಇಲ್ಲಿ ಚೆನ್ನಾಗಿ ಉಸಿರಾಟ ಮಾಡ್ತಾರೆ. ಈ ರೀತಿ ಇಟ್ಕೊಂಡು ಈ ನಮ್ಮ ಎದೆಯ ಪಕ್ಕೆ ಭಾಗ, ಈ ಭಾಗದಲ್ಲಿ ಈ ಎದೆಯ ಪಕ್ಕೆ ಭಾಗ ಇದೆಯಲ್ಲ, ಪಕ್ಕೆ ಭಾಗ ಇದೆಯಲ್ಲ, ಈ ಭಾಗದಲ್ಲಿ ಇದು ನೋಡಿ ಪಕ್ಕೆ, ಈ ಭಾಗದಲ್ಲಿ ಹೀಗಿಟ್ಟು ಹೀಗೆ ಇಟ್ಕೊಂಡಿರ್ಬೇಕು. ಈ ಕೈ ತೆಗಿಯಂಗೆ ಅಲ್ಲ, ಹೀಗೆ ಇಟ್ಕೊಂಡಿರ್ಬೇಕು. ಇಲ್ಲಿಟ್ಟು ಇಲ್ಲಿ ಚೆನ್ನಾಗಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಇಲ್ಲಿ ಒಂದು ಪಾಯಿಂಟು. ಇದಾದಮೇಲೆ ನೆಕ್ಸ್ಟು ಇಲ್ಲಿಂದ 1 ಇಂಚು ಕೆಳಗೆ, ಈ ಜಾಗದಲ್ಲಿ ಇಟ್ಟಿದ್ರಲ್ಲ, ಇಲ್ಲಿಂದ 1 ಇಂಚು ಕೆಳಗೆ ಇಲ್ಲಿಟ್ಟು ಮತ್ತೆ ಚೆನ್ನಾಗಿ ಉಸಿರಾಟ ಮಾಡ್ಕೊಬೇಕು. ನಾ ಹೇಳ್ತಾ ಹೋಗ್ತೀನಿ ಹಾಗೆ. 1 ಇಂಚು ಕೆಳಗಡೆ ಅಂದಾಗ 1 ಇಂಚು ಕೆಳಗಡೆ, ಮತ್ತೆ ತಿರ್ಗಾ ಇಲ್ಲಿ ಇಟ್ಟಿದ್ರಲ್ಲ, ಈಗ ತಿರ್ಗಾ ಇಲ್ಲಿಂದ 1 ಇಂಚು ಕೆಳಗಡೆ ಇಲ್ಲಿಟ್ಟು ಮತ್ತೆ ತಿರ್ಗಾ ಸೇಮ್ ಹೀಗೆ. ಈ ಕೈ ತೆಗಿಯೋಂಗಿಲ್ಲ, ನಾನು ನಿಮಗೆ ತೆಗೆದು ತೋರಿಸ್ತಾ ಇದ್ದೀನಿ ಅಷ್ಟೇ. ಕೈ ಹೀಗೆ ಇಟ್ಟಿರಬೇಕು, ಕೈಗೆ ಬದಲಾವಣೆ ಮಾಡಬೇಕಷ್ಟೇ. ಇಲ್ಲಿ ಇಟ್ಟಿದ್ದನ್ನ ಇಲ್ಲಿ ಇಡಬೇಕು ಇಲ್ಲಿ. ಮತ್ತು ಅಲ್ಲಿ ಚೆನ್ನಾಗಿ ಪ್ರೆಷರ್ ಹಾಕಬೇಕು, ಒತ್ತಿ ಅಮ್ಕಿ ಇಟ್ಕೋಬೇಕು. ಅಲ್ಲಿ ಚೆನ್ನಾಗಿ ಉಸಿರು ತುಂಬೋದು, ಖಾಲಿ ಮಾಡೋದು ಮಾಡೋದು. ನಂತರ ನೆಕ್ಸ್ಟು ಮತ್ತು ನಮ್ಮ ನಾಭಿಯ, ನಮ್ಮ ಹೊಕ್ಕಳಿನ ಭಾಗದಲ್ಲಿ ಇಟ್ಟು ಮೇಲಿಗೆ ಎಳ್ಕೋಬೇಕು. ಮೇಲಿಗೆ ಎಳ್ಕೊಂಡಂಗೆ ಒತ್ತಿ ಅಮ್ಕಿ ಇಟ್ಕೋಬೇಕು. ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ನೆಕ್ಸ್ಟು ಹೆಬ್ಬೆರಳನ್ನ ನಮ್ಮ ಹೊಕ್ಕಳಿನ ಕೆಳಭಾಗದಲ್ಲಿಟ್ಟು ಕೆಳಭಾಗಕ್ಕೆ ಅಮ್ಕಿ ಇಟ್ಕೋಬೇಕು. ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಹೊಕ್ಕಳಿನ ಭಾಗಕ್ಕೆ ಸೆಂಟ್ರಿಗೆ ಹಾಕಿ ಕೆಳಕ್ಕೆ ಅಮ್ಕಿ ಇಟ್ಕೋಬೇಕು. ಅಲ್ಲಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಮತ್ತೆ ತಿರ್ಗಾ ತೋರ್ಬೆಳ್ಳನ್ನೇ ನಮ್ಮ ಹೊಕ್ಕಳಿನ ಭಾಗದಲ್ಲಿಟ್ಟು ಬಲದ ಕಡೆಗೆ ಅಮ್ಕಿ, ಬಲದ ಕಡೆಗೆ ಅಮ್ಕಿ ಇಟ್ಕೋಬೇಕು. ಬಲದ ಭುಜ ನೋಡ್ತಾ ಇರ್ಬೇಕು. ಹಮ್ಕಿ ಸ್ವಲ್ಪ ಬಲದ ಕಡೆ ನೋಡ್ತಾ ಇರ್ಬೇಕು, ಬಲದ ಭುಜ ನೋಡ್ತಾ ಇರ್ಬೇಕು. ಅಮ್ಕಿ ಇಟ್ಕೋಬೇಕು, ಬಲದ ಭುಜ ನೋಡ್ತಾ ಇರ್ಬೇಕು. ಕಣ್ಮುಚ್ಚಿ ಬಲದ ಭುಜ, ನಿಮ್ಮ ಮನಸ್ಸೆಲ್ಲ ನಿಮ್ಮ ಬಲದ ಭುಜ ನೋಡ್ತಾ ಉಸಿರಾಟ ಮಾಡ್ಕೋಬೇಕು. ನಂತರ ರಿಲ್ಯಾಕ್ಸ್ ರಿಲ್ಯಾಕ್ಸ್. ಮತ್ತೆ ತಿರ್ಗಾ ಪ್ರೆಸ್ ಮಾಡೋಕಲ್ಲೇನೆ ಹೊಕ್ಕಳಿನ ಭಾಗದಲ್ಲಿ ಅಮ್ಕಿ ಇಟ್ಕೋಬೇಕು. ಮತ್ತು ಹೆಡ್ದ ಭುಜ ನೋಡ್ತಾ ಇರ್ಬೇಕು, ಹೆಡ್ದ ಭುಜನ ನೋಡ್ತಾ ಇರ್ಬೇಕು. ಕಣ್ಮುಚ್ಚಿ ಹೆಡ್ದ ಭುಜ ನೋಡ್ತಾ ಉಸಿರು ತುಂಬೋದು, ಖಾಲಿ ಮಾಡೋದು ಮಾಡ್ತಾ ಇರ್ಬೇಕು.
ನಂತರ ನಿಧಾನವಾಗಿ ತಿರ್ಗಾ ವಾಪಸ್ ತಗೊಳ್ಳಿ, ವಾಪಸ್ ತಗೊಳ್ಳಿ, ತಿರ್ಗಾ ಪ್ರೆಸ್ ಮಾಡಬೇಕು, ತಿರ್ಗಾ ಪ್ರೆಸ್ ಮಾಡಿ ಹಂಗೆ ಇಟ್ಕೋಬೇಕು. ಹೀಗೇನು ಮಾಡ್ಬೇಕಂದ್ರೆ ನಮ್ಮ ಬಲದ ತೊಡೆನ, ಬಲದ ಕಾಲನ್ನ ಪೂರ್ಣವಾಗಿ ಬಲದ ಕಾಲನ್ನ ನೋಡ್ತಾ ಇರಬೇಕು. ಇದನ್ನ ಕುಂತು ಮಾಡ್ತಾ ಇದ್ದೀನಿ, ಮಲ್ಗಿ ಮಾಡುವಂಥದ್ದು ನಾ ಹೇಳ್ತೀನಿ ಹಾಗೆ ಮಲ್ಗಿ ಮಾಡಬೇಕು. ಈಗ ನೋಡ್ಕೊಳ್ಳಿ ಅಂತ ಮಾಡಿಸ್ತಾ ಇರೋದು. ಇಲ್ಲಿ ಪ್ರೆಸ್ ಮಾಡಿ ಅಮ್ಕಿಟ್ಕೋಬೇಕು. ಬಲದ ಕಾಲನ್ನ ಪೂರ್ಣವಾಗಿ ನೋಡ್ತಾ ಇರಬೇಕು. ಇದನ್ನ ಅಮ್ಕಿ ಹೊಕ್ಕಳಿನ ಭಾಗದಲ್ಲಿ ಅಮ್ಕಿ ಸ್ವಲ್ಪ ಬಲದ ಕಡೆಗೆ ಒತ್ತಿ ಕೆಳಕ್ಕಾದಂಗೆ ಒತ್ತಿ ಈ ಬಲದ ಕಾಲನ್ನ ನೋಡ್ತಾ ಇರಬೇಕು. ಉಸಿರನ್ನ ತುಂಬೋದು, ಖಾಲಿ ಮಾಡೋದು ಮಾಡ್ತಾ ಇರಬೇಕು. Deep breath, breathe in breathe out ಡೀಪಾಗಿ. ಮತ್ತೆ ನಿಧಾನವಾಗಿ ವಾಪಸ್ ವಾಪಸ್, ಮತ್ತೆ ತಿರ್ಗಾ ಪ್ರೆಸ್ ಮಾಡಿ. ಈಗ ಲೆಫ್ಟ್ ಸೈಡು ಲೆಫ್ಟ್ ಲೆಗ್ನ ಅಬ್ಸರ್ವ್ ಮಾಡ್ತಾ ಇರೋದು. ಲೆಫ್ಟ್ ಲೆಗ್ನ ಅಬ್ಸರ್ವ್ ಮಾಡ್ತಾ deep breath, breathe in breathe out ಮಾಡ್ತಾ ಇರಬೇಕು. ಚೆನ್ನಾಗಿ ಪ್ರೆಸ್ ಮಾಡಬೇಕು, ಅಮ್ಕಿಟ್ಕೋಬೇಕು, ಪ್ರೆಸರ್ ಅಲ್ಲಿ ಒತ್ತಡ ಹಾಕ್ಬೇಕು, ಒತ್ತಡ ಹಾಕ್ಬೇಕು ಚೆನ್ನಾಗಿ. ಟೈಟ್ ಮಾಡ್ಕೋಬಾರ್ದು, ಬಾಡಿ ಟೈಟ್ ಇರಬಾರ್ದು, ಹಗುರತೆ ಇರಲಿ. ನಿಮ್ಮ ಮನಸ್ಸೆಲ್ಲ ನಿಮ್ಮ ಲೆಫ್ಟ್ ಲೆಗ್, ನಿಮ್ಮ ಎಡದ ಕಾಲನ್ನ ತೊಡೆಯಿಂದ ಹಿಡಿದು ನಿಮ್ಮ ಪಾದದವರೆಗೂ, ನಿಮ್ಮ ತೈಯಿಂದ ಹಿಡಿದು ನಿಮ್ಮ ಪುಟ್ಟವರೆಗೂ ಅಬ್ಸರ್ವ್ ಮಾಡ್ತಾ ಇರಬೇಕು. Deep breath, breathe in breathe out ಮಾಡ್ತಾ ಇರಬೇಕು. ಮೌನವಾಗಿ ಗಮನಿಸ್ತಾ ಉಸಿರನ್ನ ಆಳವಾಗಿ ತುಂಬೋದು, ಖಾಲಿ ಮಾಡೋದು ಮಾಡ್ತಾ ಇರಬೇಕು. ಮತ್ತೆ ನಿಧಾನವಾಗಿ ವಾಪಸ್ ವಾಪಸ್. ಈಗ ಮತ್ತೆ ಪ್ರೆಸ್ ಮಾಡಬೇಕು. ಮತ್ತೆ ಸೆಂಟ್ರಲ್ಲಿ ಪ್ರೆಸ್ ಮಾಡಿ ಬರೀ ಹೊಕ್ಕಳಿನ ಭಾಗ, ಈ ಭಾಗವನ್ನೇ ನೋಡ್ತಾ ಇರಬೇಕು. ಚೆನ್ನಾಗಿ ಉಸಿರು ತುಂಬೋದು, ಖಾಲಿ ಮಾಡೋದು ಮಾಡ್ತಾರೆ. ಸೆಂಟ್ರಿಗೆ ಪ್ರೆಸ್ ಮಾಡಿ ಅಲ್ಲಿ ಉಸಿರನ್ನ ತುಂಬೋದು, ಖಾಲಿ ಮಾಡೋದು ಮಾಡಬೇಕು. ಮತ್ತೆ ನಿಧಾನವಾಗಿ ವಾಪಸ್ ವಾಪಸ್. ಈಗ ಮತ್ತೆ ಇಲ್ಲಿ ಎದೆಯ ಪೊಕ್ಕೆ ಭಾಗ ಇದೆಯಲ್ಲ, ಎದೆಯ ಪೊಕ್ಕೆ ಭಾಗ ನಾವು ಫಸ್ಟ್ ಇಲ್ಲಿ ಸೆಂಟ್ರಲ್ಲಿ ಇಟ್ಟಿವಲ್ಲ ಪೊಕ್ಕೆ ಭಾಗದಲ್ಲಿ, ಈಗ ಇಲ್ಲಿ ಈ ಕಡೆ ಈ ಪೊಕ್ಕೆ ಭಾಗ ಏನಿದೆಯೋ ಈ ಪೊಕ್ಕೆ ಭಾಗದ ಇಲ್ಲಿ ಇಡಬೇಕು. ಇಲ್ಲಿಟ್ಟು ಇಲ್ಲಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಇದೊಂದು ಅರ್ಧ ನಿಮಿಷ, ಅರ್ಧ ನಿಮಿಷ ಅಂದರೆ 30 ಸೆಕೆಂಡ್. ತಿರ್ಗಾ ಈ ಸೈಡು ಇಟ್ಟು ಇಲ್ಲಿ ಈ ಎದೆಯ ಪೊಕ್ಕೆ ಭಾಗ ಇದೆಯಲ್ಲ ಈ ಸೈಡು, ಇದು ಸೆಂಟ್ರು. ಇಲ್ಲಿ ಈ ಪೊಕ್ಕೆ ಭಾಗ ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ ಬರುತ್ತೆ, ಹಿಂಗೆ ಹಿಂಗೆ ಬರುತ್ತೆ. ಈ ಭಾಗದಲ್ಲಿಟ್ಟು ಹೀಗಿಟ್ಟು ಇಲ್ಲಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಮತ್ತೆ ನಿಧಾನವಾಗಿ ವಾಪಸ್. ಈಗ ಈ ಭಾಗದಲ್ಲಿ ಈ ಎದೆಯ ಪೊಕ್ಕೆ ಭಾಗ ಈಗ ಬರುತ್ತಲ್ಲ, ಈಗ ಪೊಕ್ಕೆ ಭಾಗ ಈಗ ಪೂರ್ತಿ ಹೀಗೆ ನೋಡಿ ಈಗ ಬರುತ್ತೆ. ಈಗ ಬಂದು ಇಲ್ಲಿ ಈ ಭಾಗದಲ್ಲಿ ಹೆಬ್ಬೆರಳನ್ನ ಇಟ್ಟು ಹೀಗೆ ಹಮ್ಕಿಟ್ಕೋಬೇಕು. ಈಗ ಹಮ್ಕಿಟ್ಟು ಇಲ್ಲಿ ಚೆನ್ನಾಗಿ ಉಸಿರಾಟ ಮಾಡಬೇಕು. ಪ್ರೆಸ್ ಮಾಡೋಕೆ ಚೆನ್ನಾಗಿ ಅಮುಕ್ಬೇಕು, ಅಲ್ಲಿ ಚೆನ್ನಾಗಿ ಉಸಿರಾಟ. ಮತ್ತೆ ನಿಧಾನವಾಗಿ ವಾಪಸ್. ಈಗ ಮತ್ತೆ ತೋರ್ಬಣ ನಮ್ಮ ಹೊಕ್ಕಳಿನ ಸ್ವಲ್ಪ ಕೆಳಭಾಗ ಲೆಫ್ಟ್ ಸೈಡು, ಹೊಕ್ಕಳಿನ ಕೆಳಭಾಗ ಲೆಫ್ಟ್ ಸೈಡು ಇಟ್ಟು ಇಲ್ಲಿ ಪ್ರೆಸ್ ಮಾಡಬೇಕು, ಅಮುಕ್ಬೇಕು ಚೆನ್ನಾಗಿ. ಹೀಗೆ ಚೆನ್ನಾಗಿ ಉಸಿರನ್ನ ತುಂಬೋದು, ಖಾಲಿ ಮಾಡೋದು ಮಾಡ್ಕೋಬೇಕು. ಈ ಕೈನ ಇಲ್ಲಿ ಲಾಕ್ ಮಾಡ್ಕೋಬೇಕು ನೀಟಾಗಿ ಇಲ್ಲಿ. ಆಮೇಲೆ ಶವಾಸನಕ್ಕೆ ಹೋಗಬೇಕು.
ನಮ್ಮನ್ನು ನಾವು ಅಬ್ಸರ್ವ್ ಮಾಡಬೇಕು, ನಂತರ ವಾಪಸ್ ಬರಬೇಕು. ಇದೆಲ್ಲ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ನಮ್ಮ ದೇಹದಲ್ಲಿ ಉಷ್ಣ ಶಕ್ತಿ, ಕಾಂತಶಕ್ತಿ ಇದೆಯಲ್ಲ, ವಿದ್ಯುತ್ ಶಕ್ತಿ ಇದೆಯಲ್ಲ, ಅದೇ ರೀತಿ ನಮ್ಮ ದೇಹದಲ್ಲಿ ಒಂದು ಕಾಂತಶಕ್ತಿ ಇದೆ. ಆ ವಿದ್ಯುತ್ ಶಕ್ತಿ ತುಂಬ ಚೆನ್ನಾಗಿ ಸರ್ಕ್ಯುಲೇಷನ್ ಆಗ್ತಾ ಹೋಗುತ್ತೆ. ನಮ್ಮ ಬಾಡಿಗೆ ಪೂರ್ಣವಾಗಿ ವಿದ್ಯುತ್ ಶಕ್ತಿ ಚೆನ್ನಾಗಿ ಸರ್ಕ್ಯುಲೇಷನ್ ಆಗ್ತಾ ಹೋಗುತ್ತೆ. ಮತ್ತು ವಾತ ಸಂಬಂಧಿ ಕಾಯಿಲೆಗಳಿದ್ದರೆ ಗುಣ ಆಗುತ್ತೆ. ಮತ್ತು ಅಲ್ಲಿ ಹಿಡ್ಕೋತು ಇಲ್ಲಿ ಹಿಡ್ಕೋತು ಹೃದಯ ಸಂಬಂಧಿ ಕಾಯಿಲೆಗಳು, ಮತ್ತು ಮಂಡಿ ನೋವು, ಆಮೇಲೆ ಶೋಲ್ಡ್ರ್ ಪೇಯ್ನು, ಮತ್ತು ನೆಕ್ ಪೇಯ್ನು, BP ಇವೆಲ್ಲ ಕಂಟ್ರೋಲಿಗೆ ಬರುತ್ತೆ. ತುಂಬ ಒಳ್ಳೆಯದು. ಮತ್ತು ಜೀರ್ಣಾಂಗ ವ್ಯವಸ್ಥೆ ನೀಟಾಗುತ್ತೆ. ಪ್ಯಾಂಕ್ರೇಸು, ಯಕೃತ್ತು ಇವೆಲ್ಲ ನೀಟಾಗ್ತಾ ಹೋಗುತ್ತೆ. ಮತ್ತು ಕರುಳಿನ ಭಾಗ, ದೊಡ್ಡ ಕರುಳು ಸಣ್ಣ ಕರುಳು ಎಲ್ಲ ನೀಟಾಗುತ್ತೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಇದ್ರ ಬಗ್ಗೆ ನಿಮಗೆ ಶವಾಸನ ನೀವು ಮಲಗಿ ನಾನು ಮಾಡಿಸ್ತೀನಲ್ಲ, ಆವಾಗ ಹೇಳ್ತೀನಿ. ಎಲ್ಲರೂ ಈಗ ಪೂರ್ವಕ್ಕೆ ತಲೆ ಹಾಕಿ ಮಲ್ಗೋಣ. ಎಲ್ಲರೂ ಪೂರ್ವಕ್ಕೆ ತಲೆ ಹಾಕಿ ಮಲಗಿ. ಇದನ್ನು ಅಭ್ಯಾಸ ಮಾಡಲು ಆಕ್ಯುಪ್ರೆಷರ್ ಭಾಗ 2 ನೋಡಿ.
Sure to subscribe to our channel to stay connected with this incredible journey. Click the subscribe button below.